ಆಕ್ಸಿಡೆಂಟ್ ಆಗಿ, ರೋಡ್ ಆಕ್ಸಿಡೆಂಟ್, ಈ ಸೀಮೆ ಕಾಲು ಉದ್ಕೊಂಡು ಶೂನು ಹಾಕೊಳ್ಳೋಕಾಗ್ದಲ್ಲಿರೋ ದುರವಸ್ಥೆಗೆ ಚಪ್ಪಲಿ ಹಾಕೊಂಡು ನಾನು ಈ ದರಿದ್ರ ಆಸ್ಪತ್ರೆ ಮುಂದಗಡೆ ಬಂದು ನಿಂತ್ಕೊಂಡ್ರೆ ಅರಕಲಗೂಡು ಒಂದು ವೀಲ್ ಚೇರ್ ಕಳಿಸ್ರಪ್ಪ, ನಡಿಯಕ್ಕಾಯ್ತಿಲ್ಲ ನನಗೆ ಅಂದ್ರೆ ಈಗ ಬರ್ತದೆ ರೀ ಈಗ ಬರ್ತದೆ ರೀ ಹತ್ತು ನಿಮಿಷದಿಂದ ಹೇಳ್ತಾ ಇದಾರೆ. ಒನ್ not eight dial ಮಾಡ್ತೀನಿ, ಅವರು ರೆಸ್ಪಾಂಡ್ ಮಾಡೋದಿಲ್ಲ. ಯಾವ ಸೀಮೆ ಆರೋಗ್ಯ ಇಲಾಖೆಯಪ್ಪ ನಮ್ದು ಇದು? ಇವ್ರಿಗೆ ಮಾನ ಮರ್ಯಾದೆ ಒಂದು ಇಲ್ವಾ? ಇಲ್ಲಿ ನೋಡ್ರಿ, ಗೇಟು ಕ್ಲೋಸ್ ಮಾಡಿಟ್ಟಾರೆ ಈ ಕಡೆ. ಆ ಯಾವ ಹುಚ್ಚು ಬಡಿ ಮಗಂದು ಒಂದು ಸ್ವಂತದ ಆಸ್ತಿ ಅಂತ ಮಾಡ್ಕೊಂಡ್ರೆ ಗೇಟ್ ಕ್ಲೋಸ್, ಯಾಕೆ ಮಾಡ್ಕೊಂಡ್ರೆ ಗೇಟ್ ಕ್ಲೋಸ್ ಗೇಟ್ ಕ್ಲೋಸ್. ಆ ಕಲ್ಲು ಗಿಲ್ಲು ಎಲ್ಲ ಇಟ್ಬಿಟ್ಟು ಈ ಜಾಗದಲ್ಲಂತೂ ಒಂದು ಗಾಡಿ ಇಲ್ದಂಗೆ ನೋ ಪಾರ್ಕಿಂಗ್. ಪಾರ್ಕ್ ಮಾಡಿದ್ರೆ ನೂರು ರೂಪಾಯಿ ವ್ಯವಸ್ಥೆ. ಫೈನ್ ಮಾಡಿ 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 ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ರೋ ಏನೋ. ಎಲ್ಲ ನಮ್ಮ ಶಾಸಕರ ಆಜ್ಞೆ ಅಂತೆ. ಆ ಕಡೆಯಿಂದ ಈ ಕಡೆ ನೋಟಿಫಿಕೇಶನ್ ಪಾರ್ಟಿಫಿಕೇಶನ್ ಏನಾರು ಮಾಡಿದ್ರೆ ಕೊಟ್ಟು ಕಳ್ಸಿಲ್ಲ. ಯಾವ ಸೀಮೆ ಲೂಟಿ ಮಾಡ್ತಾರೋ ಇವರು, ಲೂಟಿ ಮಾಡಕ್ಕೆ ಅಂತಲ್ಲ. ಇಲ್ಲಿ ತಾಲೂಕು ಆಫೀಸು, ಆಮೇಲೆ ಆ ಕಡೆ ಸರ್ವೆ ಡಿಪಾರ್ಟ್ಮೆಂಟು, ಆಮೇಲೆ ಪೊಲೀಸ್ ಸ್ಟೇಷನ್, ಇವೆಲ್ಲ ಕಾಮನ್ ಕಾಮನ್, ಇವೆಲ್ಲ ರೆಗ್ಯುಲರ್ ಆಗಿ ಆಗೋವು. ಈಗ ಆಸ್ಪತ್ರೆನೂ ಬಿಟ್ಟಿಲ್ಲ ಅವರು, ಇದನ್ನು ಹಿಡ್ಕೊಂಡ್ ಕೂತಾರ ನೋಡ್ರಿ. ಇಲ್ಲಿ ಗಾಡಿ ಅಲ್ಲೆಲ್ಲೋ ಒಂದ್ ಸ್ವಲ್ಪನೇ ಸ್ವಲ್ಪನೇ ಜಾಗದಲ್ಲಿ ಅಷ್ಟಲ್ಲೇ ನಿಲ್ಸಕ್ಕೆ ವ್ಯವಧಾನ ಇರೋದು. ಬಾಕಿ ಜನ ಎಲ್ಲ ಏನ್ ಮಾಡ್ಬೇಕು ಗೊತ್ತಿಲ್ಲ. ನಾ ಬಂದು ಇಲ್ಲಿ ನಗು ಮಗು ಪಕ್ಕ ನಿಂತಿದ್ದೀನಿ ಆಯ್ತಾ. ಈ ನಗು ಮಗು ಕೆಲಸ ಮಾಡೋದಿಲ್ಲ, ಒನ್ not eight ಎತ್ಕೊಳ್ಳೋದಿಲ್ಲ. ಇಲ್ಲಿಂದ ನನಗ್ ನಡ್ಕೊಂಡು ಹೋಗಕ್ಕೆ ಅಯ್ಯೋ ಆ ಕ್ಯಾಶುಯಾಲಿಟಿ ವಾರ್ಡ್ ತನಕ, ಮತ್ತೆ ಆಮೇಲೆ ಎಕ್ಸ್ರೇ ಎಕ್ಸ್ರೇ ಜಾಗ ತೆಗಿಯೋ ಜಾಗಕ್ಕೆ ಅಲ್ಲಿಗೆಲ್ಲ ಆಗದೇ ಇಲ್ಲ. ಕಾಯ್ತಲ್ಲೇ ಇದ್ದೀನಿ ನಾನು, ಕಾಲ್ ಗಂಟೆ ಆಯ್ತೋ ಇಪ್ಪತ್ತು ನಿಮಿಷ ಆಯ್ತೋ ಗೊತ್ತಿಲ್ಲ. ನೋಡ್ರಿ, ನಿಂತಿದ್ದ ಕಾರ್ಗಳೆಲ್ಲ ಓಡಾಡ್ತಾವೆ ಇಲ್ಲಿ ಪ್ರೈವೇಟ್, ಇದಕ್ಕೆಲ್ಲ ಉಂಟು ಇಲ್ಲಿ ಓಡಾಟಕ್ಕೆ ಜಾಗ. ಆದ್ರೆ ನಾವು ಅಲ್ಲಿ ಪಾರ್ಕ್ ಮಾಡೋಂಗಿಲ್ಲ. ಅಷ್ಟೊತ್ತು ಅಲ್ಲೇ ಮಾಡಿದಿದ್ರೆ ಪಾರ್ಕ್ ಇಷ್ಟೊತ್ತಿಗೆ ವೀಲ್ ಚೇರ್ ವ್ಯವಸ್ಥೆ ನಾನು ಕೂಗಿ ಮಾಗಿ ಪಾಗಿ ಮಾಡೋರು ಯಾರು ಜನಗಳ ಕಡೆಯಿಂದ ಕರ್ಸ್ಕೊಂಡಿರ್ತಿದ್ದೆ. ಈಗ ನಾನು ಇಲ್ಲಿ ಬಂದು ನಿಂತಿದ್ದೀನಿ ದೂರದಲ್ಲಿ ಕಾಂಪೌಂಡ್ ಪಕ್ಕ, ಗೇಟ್ ಪಕ್ಕ. ಇವ್ರು ಏನ್ ಮಾಡಿದ್ರು ಕಳ್ಸೋದಿಲ್ಲ ವೀಲ್ ಚೇರ್, ಏನ್ ಮಾಡೋದು ನಾ? ಹಾ, ಈ ಅರಕಲಗೂಡು ಪೊಲೀಸ್ ಸ್ಟೇಷನ್ ಏನಂತಾರೆ, ಆ ಆಸ್ಪತ್ರೆ, ಇದಕ್ಕೆ ಆಸ್ಪತ್ರೆನೋ ಅಪ್ಸತ್ರೆನೋ ದರಿದ್ರ. ಇಲ್ಲಿ ನೋಡ್ರೆ, ಇಲ್ಲಿ ಜನಗಳು ಓಡಾಡ್ತಿರೋರಲ್ಲೆಲ್ಲ ಅವ್ರಿಗೆ ಏನಂತಾರೆ, ಆ ಪೇಷಂಟ್ಗಳು ಸಾಯಕ ಬಂದವೇನೋ ಇಲ್ಲಿಗೆ ಅಂತ ಅನಿಸ್ತದ ನನಗೆ. ನನಗೆ ಬೇಕಾಗಿರೋದು ಈ ಜಾಗದಲ್ಲಿ ಒಂದು ಎಕ್ಸ್ರೇ ತೆಗೆದ್ಬಿಟ್ಟು ಎಷ್ಟಾಗಿದೆ ಡ್ಯಾಮೇಜ್ ನೋಡ್ಕೊಳ್ಳೋಕೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ನಂದು ಕಂಪ್ಲೇಂಟ್ ಬರೆಯಕ್ಕೆ ಅಂತ ಅನ್ಬಿಟ್ಟು ಒಂದಿದೆ ಎಕ್ಸ್ರೇ, ಅದು ಬಿಟ್ರೆ ಇನ್ನೇನು ಇಲ್ಲ, ಮಣ್ಣಂಗಟ್ಟಿ ಇಲ್ಲ ಈ ದರಿದ್ರ ಹಾಸ್ಪಿಟಲ್ ಅಲ್ಲಿ. ಅದನ್ನು ಮಾಡೋದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ನಾವು? ಹಾ, ಹೆಲ್ತ್ ಡಿಪಾರ್ಟ್ಮೆಂಟ್ ಅನ್ನೋದು ಇದೇನಪ್ಪ ಸಿದ್ದರಾಮಯ್ಯ ಗವರ್ಮೆಂಟ್ ಅಲ್ಲಿ? ಇದ್ರೆ ಬಂದ್ ನೋಡ್ಕೊಳ್ಳಿ ಒಂಚೂರು. ಹಾಸನ್ ಡಿ ಸಿ ಸತ್ಯಭಾಮ ಬಂದ್ ನೋಡ್ಕೊಳ್ಳಿ ಇಲ್ಲೊಂಚೂರು, ದಿಢೀರ್ ವಿಸಿಟ್ ಕೊಟ್ಬಿಟ್ಟು. ಅಲ್ಲೊಬ್ಬ ನೋಡ್ರಿ, ಯಾರ ಕಡೆ ನಿಂತಾರಲ್ಲ ಬೈಕ್, ಅಲ್ಲಿ ಬೈಕ್ ಬೈಕ್ ನಿಲ್ಗಡೆ ಇಲ್ಲ ಅಲ್ಲಿ ನಾನ್ ಸ್ಟಾಪ್ ಅಂದ್ರು ನಿಂತ್ಕೊಂಡಿದೆ. ಇಲ್ಲಿ ಯಾರೋ ವಿ ಐ ಪಿಗಳು ಬರ್ತಾ ಇದಾರೆ, ಕೇಟ್ರರ್ಸ್, ಕೇಟ್ರಿಂಗ್ ಊಟ ಗೀಟ ಎಲ್ಲ ತಗೊಂಡೋಗಿ ಕೊಡ್ತಾರ ಒಳಕ್ಕೆ, ಯಾವ ಡಬ್ಬ ಗಿಬ್ಬಗಳಲ್ಲಿ ಯಾರೋ ವಿ ಐ ಪಿಗಳು ಬರ್ತಾವ್ರ ಅಂತ ಮೋಸ್ಟ್ಲಿ. ಅದಕ್ಕೆ ಇದೆಲ್ಲ ಜಾಗ ಖಾಲಿ ಮಾಡಿ ರೆಡಿ ಮಾಡಿ ಇಟ್ಟಾರೆಲ್ಲ, ಸ್ಯಾನಿಟೈಸ್ ಮಾಡಿ. ನಮ್ಮಂತರೆಲ್ಲ ಪೇಷಂಟ್ಗಳು ಬರೋಂಗೆ ಇಲ್ಲ ನೋಡ್ರಿ, ನಡಿಯಕ್ಕಾಯ್ತಲ್ಲ ನಂಗೆ. ನಂಗೊಂದು ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ರೆ ಮಾಡೋದಿಲ್ಲ. ಒನ್ not eight ಅಲ್ಲೂ ರಿಪ್ಲೈ ಇಲ್ಲ. ಏನ್ ಮಾಡ್ಬೇಕು? ಹಾಸ್ಪಿಟ್ಲ್ ಮುಂದಿದ್ದೀನಿ, ಚೇರ್ ಚೇರ್ ಕಳ್ಸಾರಪ್ಪ ಅಂತ ಹೇಳಿದ್ರೆ ಹೇಳೋಣ ಅಂತ ಅಂದ್ರೆ ಆ ಸೂಪರ್ವೈಸರ್ ಹೇಳಿದ್ರೆ ಸೂಪರ್ ಈಗಲೇ ಬರುತ್ತೆ ಈಗಲೇ ಬರುತ್ತೆ ಅಂತ ಅವ್ರಿಗೆ ನೋಡಿರಿ. ಕಾ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿರೋದು ವೀಲ್ ಲಾಕ್. ಇದಕ್ಕೆಲ್ಲ ಇದೆ ವ್ಯವಸ್ಥೆ. ಓ ಅಣ್ಣ, ಓಯ್ ವೀಲ್ ಚೇರ್, ಓ ಇಲ್ಲೇ ಕಿವಿಡ ಕಿವಿ ಕೇಳಕ್ಕೆ ಇಲ್ಲ ಅವಯ್ಯನ್ಗೆ. ಅಲ್ಲ, ಇಲ್ಲೊಂದ್ ಗಾಡಿ ನಿಲ್ಸ್ಕೊಂಡೆ ಬಾರಪ್ಪ, ಬರೋದಿಲ್ಲ. ಕರಿ ಅವಯ್ಯನ. ಅಲ್ಲಿ ವೀಲ್ ಲಾಕ್ ಇಟ್ಕೊಂಡ್ರ ಕರೀರಿ, ಕರೀರಪ್ಪ ಕರೀರಪ್ಪ. ನಂಗೆ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ನಡಿಯಕ್ಕಾಗಿಲ್ಲ, ಒಂಚೂರು ಕರೀರಿ. ಆ ವಯ್ಯನ್ ಕರೀರಿ. ವೀಲ್ ಲಾಕ್ ಇಟ್ಕೊಂಡು ಓಡಾಡ್ತಿದ್ಯಲ್ಲ, ಒಂದು ರೆಡ್ ಕಲರ್ ಯೆಲ್ಲೋ ಕಲರ್. ಆ ಅಷ್ಟೊತ್ತಿಗೆ ನಾನು ಸತ್ತಾಗಿರ್ತೀನಿ. ನಿಮಗೇನ್ ಮನುಷ್ಯತ್ವ ಅನ್ನೋದು ಇಲ್ಲಕ್ಕೆ ಇಲ್ವಾ? ಅವ್ನು ಸತ್ತ ಸಾಯಂಕಾಲದಲ್ಲಿ ಇವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಇಲ್ಲ, ಇವ್ರಿಗ್ಯಾರು ಇಲ್ಲ. ಈ ಹಾಸ್ಪಿಟ್ಲಿಗೆ ಬರೋಕೆ ಯಾರ ಜನಕ್ಕೂ ಇಲ್ಲ. ನೋಡ್ರಿ, ನಾವು ಒನ್ ಒನ್ not eight ಇನ್ನೊಂದ್ಸಲ ಡೈಲ್ ಮಾಡ್ತೀನಿ ಏನಂತೇಳಿ.